ಅವಧಿ ಮೀರಿ ಕಾರ್ಯನಿರ್ವಹಣೆ: ವಿರಾಟ್ ಕೊಹ್ಲಿ ಮಾಲೀಕತ್ವದ ಬೆಂಗಳೂರು ಪಬ್ ವಿರುದ್ಧ F I R. Team India cricketer Virat Kohli ಮಾಲೀಕತ್ವದ ಪಬ್ ಮೇಲೆ ಎಫ್ಐಆರ್ ದಾಖಲಾಗಿದೆ. ನಿಗದಿತ ಸಮಯ ಮೀರಿ ಕಾರ್ಯನಿರ್ವಹಿಸಿದ್ದಕ್ಕಾಗಿ ವಿರಾಟ್ ಕೊಹ್ಲಿ ಒಡೆತನದ ಓ ಏಟ್ ಕಮ್ಯುನಿಯನ್ ಪಬ್ ಮತ್ತು ಎಂಜಿ ರಸ್ತೆಯಲ್ಲಿರುವ ಹಲವಾರು ಸಂಸ್ಥೆಗಳ ವಿರುದ್ಧ ಬೆಂಗಳೂರು ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ. ಡಿಸಿಪಿ ಸೆಂಟ್ರಲ್ ಪ್ರಕಾರ ಪಬ್ಗಳು ಮಧ್ಯರಾತ್ರಿ ಒಂದು ಮೂವತ್ತರವರೆಗೆ ತೆರೆದಿರುವುದು ಕಂಡುಬಂದಿದೆ. ಪಬ್ಗಳಿಗೆ ರಾತ್ರಿ ಒಂದರವರೆಗೆ ಮಾತ್ರ ತೆರೆದಿಡಲು ಅವಕಾಶವಿದೆ. ತಡರಾತ್ರಿ ಈ ಪ್ರದೇಶದಲ್ಲಿ ಜೋರಾಗಿ ಸಂಗೀತ ನೀಡುತ್ತಿರುವ ಬಗ್ಗೆ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಪೊಲೀಸರು ಈ ಕ್ರಮ ಕೈಗೊಂಡಿದ್ದಾರೆ. ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂ ಬಳಿ ಇರುವ ಓ ಎನ್ ಕಮ್ಯುನಿಯನ್ ಪಬ್ ನಿಯಮಗಳನ್ನು ಉಲ್ಲಂಘಿಸಿದ ಪಬ್ಗಳಲ್ಲಿ ಒಂದಾಗಿದೆ. ರಾತ್ರಿ ಅವಧಿಗೂ ಮೀರಿ ಪಬ್ ತೆರೆದಿದ್ದ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಕಸ್ತೂರ್ಬಾ ರಸ್ತೆಯಲ್ಲಿರುವ ಕೊಹ್ಲಿ ಮಾಲೀಕತ್ವದ ಪಬ್ ಮೇಲೆ ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ ಎಂದು ಹೇಳಲಾಗಿದೆ. ರೋಟರಿ ಸೆಂಟ್ರಲ್ ನೂತನ ಅಧ್ಯಕ್ಷರಾಗಿ ಸುಬ್ರಹ್ಮಣ್ಯ ತಂತ್ರಿ ಆಯ್ಕೆ. ಮೈಸೂರು ಬೆಂಗಳೂರು ರಸ್ತೆಯಲ್ಲಿರುವ ಖಾಸಗಿ ಹೋಟೆಲ್ನಲ್ಲಿ ರೋಟರಿ ಸಂಸ್ಥೆ ಮೈಸೂರಿನ ಎಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರದಾನದ ಸಮಾರಂಭದಲ್ಲಿ ನೂತನ ಅಧ್ಯಕ್ಷರಾಗಿ ಸುಬ್ರಹ್ಮಣ್ಯ ಆರ್. ತಂತ್ರಿ, ಗೌರವಾಧ್ಯಕ್ಷ ಸಮರ್ಥ್ ವೈದ್ಯ ಪ್ರತಿಜ್ಞಾವಿಧಿ ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ಉದ್ಘಾಟಿಸಿ ಮಾತನಾಡಿದ ರಾಮಕೃಷ್ಣ ಆಶ್ರಮದ ಸ್ವಾಮಿ ಯುಕ್ತೇಶಾನಂದಜಿ ಮಹಾರಾಜ, ದುಡಿಮೆಯಲ್ಲದೆ ಅಲ್ಪ ಭಾಗವನ್ನು ಸಮಾಜ ಸೇವೆಗೆ ಮೀಸಲಿಡುವ ಸಂಕಲ್ಪ ತೊಡಬೇಕು. ವಿಶ್ವದಲ್ಲಿ ಪೋಲಿಯೋ ನಿರ್ಮೂಲನೆಯಲ್ಲಿ ಪ್ರಮುಖ ಪಾತ್ರ ವಹಿಸುವುದು ರೋಟರಿ ಕ್ಲಬ್ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಶ್ಲಾಘನೀಯ ಎಂದು ಹೇಳಿದರು. ನೂತನ ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದ ನಂತರ ಮಾತನಾಡಿದ ಸುಬ್ರಹ್ಮಣ್ಯ ಆರ್. ತಂತ್ರಿ, ವಿಶ್ವದ ಲಕ್ಷಾಂತರ ರೋಟರಿ ಸದಸ್ಯರು ರೋಟರಿಗೆ ನೀಡುವ ಪ್ರತಿ ಪೈಸೆಯೂ ಸದ್ಬಳಕೆಯಾಗುತ್ತಿದ್ದು, ಸಮಾಜದ ವಿವಿಧ ಕಾರ್ಯಕ್ಕೆ ಉಪಯೋಗವಾಗುತ್ತಿದೆ. ರೋಟರಿ ಕ್ಲಬ್ ಮೂಲಕ ಸ್ನೇಹಿತರನ್ನು ಹೊಂದಬಹುದಾಗಿದ್ದು, ಅಂತಾರಾಷ್ಟ್ರೀಯ ಸಂಸ್ಥೆ ಮೂಲಕ ಸೇವಾ ಕಾರ್ಯ ಕೈಗೊಳ್ಳಬಹುದಾಗಿದೆ. ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡಿದಾಗ ನಮಗೆ ತೃಪ್ತಿ ದೊರಕುತ್ತದೆ ಎಂದು ಹೇಳಿದರು. ರೋಟರಿ ಪ್ರಧಾನ ಅಧಿಕಾರಿ ಸತೀಶ್ ಬೋರ್ಲರ್, ನಿಕಟ ಪೂರ್ವಾಧ್ಯಕ್ಷ ಎನ್. ಉಮೇಶ್, ರೋ ಸಹಾಯಕ ಗವರ್ನರ್ ಚೇತನ್ ವಿಶ್ವನಾಥ್, ನಿಕಟಪೂರ್ವ ಕಾರ್ಯದರ್ಶಿ ಪ್ರೇಮ್ ಸಾಗರ್, ಉಪಾಧ್ಯಕ್ಷ ವಿಜಯೇಂದ್ರ, ವಿವಿಧ ಹುದ್ದೆಯಲ್ಲಿ ಜವಾಬ್ದಾರಿಯಲ್ಲಿರುವ A R Ravindra Bhat, Anthony Monas, Anil Padaki, Guruprasad, Sachidananda Murthy, Jayaprakash, M S R Swamy, Dinesh, Arun Jyothi, ಸಹಾಯಕ ರಜನಿ ವಿವೇಕ್ ಹಾಗೂ ಇನ್ನಿತರರು ಹಾಜರಿದ್ದರು. ಅದೇ ರೀತಿ ಸಮಾಜ ಸೇವಕ ಪ್ರದೀಪ್ ಕೃಷ್ಣೇಗೌಡ ಯುವ ವಿಕಾಸಶ್ರೀ ಪ್ರಶಸ್ತಿ ಘೋಷಣೆ. ಎಚ್. ಡಿ. ಕೋಟೆ ತಾಲೂಕು ಹಂಪಾಪುರ ಹೋಬಳಿ ಹೊಮ್ಮರುಗಳಿಂದ ಪ್ರದೀಪ್ ಕೃಷ್ಣೇಗೌಡ ಅವರಿಗೆ ಸಮಾಜ ಸೇವಾ ಕಾರ್ಯಗಳನ್ನು ಪರಿಗಣಿಸಿ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ಯುವ ವಿಕಾಸಶ್ರೀ ಪ್ರಶಸ್ತಿ ಘೋಷಿಸಿದ್ದು, ಜುಲೈ ಹನ್ನೆರಡರಂದು ಡಿ. ಕೆ. ಎಚ್. ರಾಮಯ್ಯ ಅವರ ಜಯಂತ್ಯುತ್ಸವದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದು ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಯಮುನಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕನ್ನಡಕ್ಕೆ ವಿಶ್ವ ಮಾನ್ಯತೆ ಸಿಗಬೇಕು ಎಂದು ಹಂಬಲಿಸಿದವರು ದೇಜಗೌ. ಕನ್ನಡ ಸಂಸ್ಕೃತಿ ಐತಿಹಾಸಿಕ ಮತ್ತು ಭವ್ಯ ಪರಂಪರೆಯಿಂದ ಕೂಡಿದೆ. ಈ ಅಭಿಮಾನವೇ ಕನ್ನಡಿಗರು ವಿಶ್ವದಲ್ಲಿ ಘನತೆಯಿಂದ ಬದುಕು ಸಾಗುವಂತಾಗಬೇಕು ಎಂದು ಹಂಬಲಿಸಿದವರು ಡಾ. ದೇಜಗೌಡರು ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಡಾ. ವೈ. ರಾಜಣ್ಣ ಅಭಿಪ್ರಾಯಪಟ್ಟರು. ಅಖಿಲ ಕರ್ನಾಟಕ ಒಕ್ಕಲಿಗರ ಮಹಾಸಭಾ ವತಿಯಿಂದ ಕನ್ನಡ ಖ್ಯಾತ ಸಾಹಿತಿ ಡಾ. ದೇಜಗೌಡರ ನೂರ ಹತ್ತನೇ ಜನ್ಮದಿನಾಚರಣೆ ಪ್ರಯುಕ್ತ ದೇಜಗೌ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ನಂತರ ಮಾತನಾಡಿದ ಅವರು, ದೇಜಗೌ ವಿದ್ವತ್ ವಿಚಾರ ಆಡಳಿತಗಾರನ ಸಂಕಲ್ಪನಾ ಶಕ್ತಿಯಾಗಿದ್ದರು. ಶ್ರೇಷ್ಠ ಗದ್ಯ ಸಾಹಿತಿಯಾಗಿ ಮಹತ್ವದ ಸಾಹಿತ್ಯ ಕೃತಿಗಳನ್ನು ಕೊಟ್ಟವರು. ಆಲ್ ಸ್ಟೈಲ್ ಅವರ ವಾರ್ ಅಂಡ್ ಪೀಸ್ ಕೃತಿಯನ್ನು ಯುದ್ಧ ಮತ್ತು ಶಾಂತಿ ಮೂಲಕ ಶ್ರೇಷ್ಠ ಅನುವಾದಕರಾಗಿ ತಮ್ಮ ಸಾಮರ್ಥ್ಯ ತೋರಿಸಿದವರು. ಕುವೆಂಪು ಕವರಿಸಿದ ಕನ್ನಡವನ್ನು ಮೈಸೂರು ವಿವಿ ಕುಲಪತಿಯಾಗಿ ಅನುಷ್ಠಾನ ಮಾಡಿದರು. ಕುಲಪತಿಯಾಗಿ ಪ್ರಸಾರದ, ವಿಶ್ವಕೋಶ ಹಾಗೂ ಜನಪದ ಕ್ಷೇತ್ರದಲ್ಲಿ ಅಲ್ಲಿನ ನೆಲದ ಮೌಲ್ಯ ಸಾಹಿತ್ಯಕ್ಕೆ ದೊಡ್ಡ ಶಕ್ತಿಯಾಗಿ ನಿಂತರು. ಪಾಠವಾಗಿ ಜನಪದವನ್ನು ಸೇರ್ಪಡೆ ಮಾಡಿ ಕನ್ನಡ ಪರಂಪರೆಯ ಭವ್ಯವನ್ನು ಸಾರಿಸಿದರು. ರಾಷ್ಟ್ರೀಯ ಸ್ಥಾನಮಾನ ದೊರೆಯಲಿಕ್ಕೆ ಕಾರಣಕರ್ತರು. ಅಲ್ಲಿ ನೆಲೆ ಹಿನ್ನೆಲೆ ಕನ್ನಡ ವಿಶ್ವಭಾಷೆಯ ಮುಂಚೂಣಿಯಲ್ಲಿ ನಿಲ್ಲಬೇಕು ಎಂದು ಆಸೆಪಟ್ಟವರು ದೇಜಗೌ ಎಂದು ಸ್ಮರಿಸಿದರು. ಸಮಾಜ ಸೇವಕ ರಘುರಾಮ ವಾಜಪೇಯಿ ಮಾತನಾಡಿ, ದೇಜಗೌ ಸಾವಿರಾರು ವಿದ್ಯಾರ್ಥಿಗಳಿಗೆ ಕನ್ನಡ ದೀಕ್ಷೆ ನೀಡಿದರು. ಅವರ ಉಸಿರಿನಲ್ಲಿ ಕನ್ನಡ ಇದೆಯೇನೋ ಎಂಬಂತೆ ಬದುಕಿ ಕೊನೆಯವರೆಗೂ ಕನ್ನಡವನ್ನೇ ಉಳಿಸುತ್ತಾ, ಕನ್ನಡವನ್ನೇ ಉಸಿರಾಡುತ್ತಾ ಎಲ್ಲವೂ ಅದನ್ನೇ ನೀರು ಕುಡಿಸಿದರು. ಕನ್ನಡಕ್ಕೆ ಎಲ್ಲೋ ಅಡೆತಡೆ ಸಮಸ್ಯೆ ಬಂದರೆ ಅಲ್ಲಿ ಪ್ರತಿಭಟನೆಗೆ ಮುಂದಾಗುತ್ತಿದ್ದರು ಎಂದು ಹೇಳಿದರು. ಖ್ಯಾತ ಮನೋವೈದ್ಯ ಡಾ. ಬಿ. ಎನ್. ರಮೇಶ್ ಮಾತನಾಡಿ, ದೇವೇಗೌಡರು ಕುವೆಂಪುರವರ ಮಾನಸ ಪುತ್ರರಾಗಿದ್ದರು. ಅವರ ಸಾಹಿತ್ಯ ಕ್ಷೇತ್ರ ಕರ್ನಾಟಕದುದ್ದಕ್ಕೂ ಪರಿಚಲಿಸಿದೆ ಎಂದರು. ಮಹಾಸಭಾ ಸಂಸ್ಥಾಪಕ ಅಧ್ಯಕ್ಷ ಎನ್. ಜಿಡೇಗೌಡ, ಗೌರವ ಸಲಹೆಗಾರ B. C. Lingaraju, the Mysuru cooperative bank ನಿರ್ದೇಶಕ ಪಡುವಾರಹಳ್ಳಿ ಎಂ. ರಾಮಕೃಷ್ಣ ಮತ್ತಿತರರು ಉಪಸ್ಥಿತರಿದ್ದರು.